Hello friends, ನಮಸ್ತೆ. ಇವತ್ತು ನಾವು ಚುಂಚನಕಟ್ಟೆ ಜಲಪಾತದ ಬಗ್ಗೆ ತಿಳ್ಕೊಳ್ಳೋಣ. ಈ ಜಲಪಾತ ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನಲ್ಲಿ ಬರುತ್ತೆ. ಕಾವೇರಿ ನದಿಯಿಂದ ಸೃಷ್ಟಿಯಾಗುವಂಥ ಈ ಜಲಪಾತ ತುಂಬ ಮನೋಹರವಾಗಿದೆ. ಮೈಸೂರಿಂದ ಸುಮಾರು ಅರವತ್ತು ಕಿಲೋಮೀಟರ್ ಅಂದರೆ one and half hour journey ಆಗ್ಬೋದು. ಒನ್ ಡೇ ಪಿಕ್ನಿಕ್ಗೆ ಈ ಪ್ಲೇಸ್ ತುಂಬ ಸೂಟಬಲ್ ಆಗಿದೆ. ಇಲ್ಲಿ ಅಲ್ಲೇ ಪಕ್ಕದಲ್ಲಿ ಹೈಡ್ರೋ ಪವರ್ ಜನ್ರೇಷನ್ ಕೂಡ ಆಗ್ತಾ ಇದೆ. ಅದ್ರ ಪಕ್ಕದಲ್ಲೇ ಒಂದು ರಾಮ ದೇವಸ್ಥಾನವಿದೆ, ಶ್ರೀ ರಾಮದೇವರ ದೇವಾಲಯ ಇದೆ. ಅಲ್ಲಿ ಸೀತೆ, ರಾಮ ಮತ್ತು ಲಕ್ಷ್ಮಣರ ವಿಗ್ರಹ ಇದೆ. ಪುರಾಣಗಳ ಪ್ರಕಾರ ಇಲ್ಲಿ ಸೀತೆ, ರಾಮ, ಲಕ್ಷ್ಮಣರು ಒಂದು ದಿನ ತಂಗಿದ್ರು, ಈ ನದಿನಲ್ಲಿ ಸೀತೆ ಸ್ನಾನ ಮಾಡಿದ್ರು ಅಂತ ಹೇಳ್ತಾರೆ. ಕಾವೇರಿ ನದಿ ತನ್ನ ಪಾತ್ರದಲ್ಲಿ ಎಲ್ಲೆಲ್ಲಿ ಜಲಪಾತಗಳನ್ನ ಸೃಷ್ಟಿಸುತ್ತೆ ಅಲ್ಲೆಲ್ಲ ಒಂದು ಶ್ರೀ ವಿಷ್ಣುವಿಗೆ ಸಂಬಂಧಪಟ್ಟಂಥ ದೇವಸ್ಥಾನ ಇದೆ. ಅದೇ ರೀತಿ ಈ ಇಲ್ಲೂ ಕೂಡ ಒಂದು ರಾಮ ದೇವಾಲಯವಿದೆ. ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಈ ಮಾರುತಿ ವಿಗ್ರಹ. ಈ ವಿಗ್ರಹನ ಒಂದ್ಸಲ ನೋಡಿ. ಈ ವಿಗ್ರಹವನ್ನು ಒಬ್ಬ ಫೇಮಸ್ ಶಿಲ್ಪಿ ಕೆತ್ತನೆ ಮಾಡಿರುವಂಥ ವಿಗ್ರಹ. ಇದನ್ನು ಕೆತ್ತನೆ ಮಾಡಿರೋರು ಯಾರಪ್ಪ ಅಂತ ಅಂದರೆ ಅಯೋಧ್ಯೆಯ ರಾಮ ಮಂದಿರದ ಶ್ರೀ ರಾಮಲಲ್ಲಾ ಮೂರ್ತಿಯನ್ನು ಕೆತ್ತನೆ ಮಾಡಿದ್ದಂತಹ ಅರುಣ್ ಯೋಗಿರಾಜ್ ಅವರೇ ಈ ವಿಗ್ರಹವನ್ನು ಕೆತ್ತನೆ ಮಾಡಿದ್ದಾರೆ. ಅಂತಹ ಮಹಾನ್ ಶಿಲ್ಪಿಯಿಂದ ಕೆತ್ತನೆಯಾದಂತಹ ಬೃಹತ್ ಮಾರುತಿ ವಿಗ್ರಹ ಕೂಡ ಚುಂಚನಕಟ್ಟೆ ಜಲಾಶಯದ ಒಂದು ವಿಶೇಷ ಅಂದರೂ ತಪ್ಪಾಗಲಾರ್ದು. ಮೈಸೂರು ಕಡೆ ಹೋದಾಗ ಇಲ್ಲಿಗೊಂದ್ಸಲ ಭೇಟಿ ನೀಡಿ, ನಿಮಗೂ ತುಂಬ ಖುಷಿಯಾಗುತ್ತೆ. ನಮಗಂತೂ ತುಂಬ ದಿನಗಳ ನಂತರ ಫ್ರೆಂಡ್ಸ್ನ ಮೀಟ್ ಮಾಡಿದ್ದು ತುಂಬ ಖುಷಿಯಾಯಿತು. ಅದರಲ್ಲೂ ಇಂಥ ಸ್ಪೆಷಲ್ ಪ್ಲೇಸ್ನೆಲ್ಲ ವಿಸಿಟ್ ಮಾಡಿದ್ದು ತುಂಬ ಖುಷಿಯಾಯಿತು. Thank you for watching. Take care.